ಕಾಡು ಮಧ್ಯೆ ದಾರಿ ಇದು. ಓ ಓ ಓ ಓ ಎಷ್ಟು ದೊಡ್ಡ ಮರ ನೋಡಿ, ಒಂದು 100 ಅಡಿ ಮೇಲಿಲ್ಲ, 100 ಅಡಿ ಇದೆ, 100 ಅಡಿ ಮೇಲಿದೆ. ಹಾಂ, ಇದೆ ನೋಡಿ ಸ್ಪಾಟ್ ನಂಬರ್ 2, ಎರಡನೇ ಮರ. ಎಷ್ಟು ದೊಡ್ಡ ಇದೆ ಇಲ್ಲಿ ನೋಡಿದೆ. ಇಲ್ಲಿ ನೋಡಿ, ಇದೊಂದು, ಇಲ್ಲೊಂದು. ಓಹೋ, ಚೀಲ ತಂದು ಈ ಥರ ಇರುತ್ತೆ ನೋಡಿ. ಹೊಡೆದ್ಮೇಲೆ ಅಣ್ಣ ತಿಂತಿದ್ದಾನೆ.
ಎಮ್ಮಿ ಎಮ್ಮಿ
ಎಮ್ಮೆಯ ದನವ ಇಮ್ಮ ತಿಂತಿದ್ದೆ ಹೆಂಗಿತ್ತ ಎಮ್ಮೆಯ ದನವ.
ಎಮ್ಮಿ.
ನಾವು ಚಿಕ್ಕವರಿದ್ದಾಗ ಏನು ಮಾಡ್ತಿದ್ವಿ ಅಂದರೆ, ಶಾಲೆ ಬಿಟ್ಟಾಗ ಶನಿವಾರ ಭಾನುವಾರ ರಜೆ ಇರುತ್ತಲ್ಲ, ಆ ಟೈಮಲ್ಲಿ ಏನು ಮಾಡ್ತಿದ್ವಿ ಅಂದರೆ, ಒಂದು ಆಟ ಆಡೋಕೆ ಹೋಗ್ತಿದ್ವಿ. ಇಲ್ಲ ಆಟ ಆಡಿ ಮುಗಿಸಿ ನಂತರ ನಾವು ಕಾಡಲ್ಲಿ ಆಟ ಆಡೋಕೆ ಹೋಗ್ತಿದ್ವಿ, ಮರಕೋತಿ ಈ ಥರ ಆಟಗಳು. ಆಮೇಲೆ ಮಧ್ಯಾಹ್ನ ಹೊಟ್ಟೆ ಹಸ್ದಾಗ ಏನು ಮಾಡ್ತಿದ್ವಿ, ಕಾಡಲ್ಲಿದ್ದಾಗ ಹಣ್ಣನ್ನು ಹುಡುಕಿ ತಿಂತಿದ್ವಿ. ಅದರಲ್ಲಿ ನಾವು ಸ್ಪೆಷಲ್ ಒಂದು ವರ್ಡ್ ಏನಂದರೆ ಎಕ್ಸ್ಪೆನ್ಸಿವ್ ಆ್ಯಂಡ್ ರೇರ್ ಫ್ರೂಟನ್ನು ನಿಮಗೆ ತೋರ್ಸೋಕೆ ಹೋಗ್ತಾ ಇದ್ದೀನಿ. ಸೊ ಹಳೆ ನೆನಪು, ಕಳೆದ ವರ್ಷ ವೀಡಿಯೋ ಮಾಡಿದ್ದೆ, ಬಟ್ ಅದು ಸರಿಯಾಗಿ ಓಡಲಿಲ್ಲ. ಈ ಸಲ ಮಾಡಿದ್ರೆ ಓಡ್ಬೋದೇನೋ ಗೊತ್ತಿಲ್ಲ. ಸೊ ಬನ್ನಿ, ಇವತ್ತು ಆ ಫ್ರೂಟನ್ನು ತೋರ್ಸೋಕೆ ಹೋಗ್ತೀನಿ. ಯಾವ ಫ್ರೂಟ್ ಅಂತೇಳಿ ಈ ವಿಡಿಯೋ ನೋಡಿದ್ರ ಮುಖಾಂತರ ತಿಳಿಬೋದು. ಆಮೇಲೆ ಕೆಲವೊಬ್ರು ಈ ಥರ ಹಣ್ಣು ಕೀಳಕ್ಕೆ ಅಥವಾ ತಗೊಬರೋಕ್ಕೆ ಹೋಗಿದ್ದು ನೆನಪಿದ್ರೂ ಇರ್ಬೋದು. ಸೊ ಈ ವಿಡಿಯೋ ಮುಖಾಂತರ ನಿಮಗೆ ತಿಳ್ಸೋಕೆ ಹೋಗ್ತೀನಿ. ಬನ್ನಿ, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾವಿರೋದು ಹಳ್ಳಿ ಕಡೆ ಅಲ್ವಾ, ಸೊ ನಮ್ಮ ಹಳ್ಳಿ ಸುತ್ತಮುತ್ತ ಕಾಡುಗಳಿರುತ್ತೆ. ಸೊ ನಮ್ಮ ಹಳ್ಳಿ ಹತ್ರನೇ ಒಂದು ದೊಡ್ಡ ಕಾಡಿದೆ, ಸಂಪೆಕಾಯಿ ಕಾಡು ಅಂತೇಳಿ. ಸೊ ಅಲ್ಲಿ ಸಿಗುತ್ತೆ ಆ ಹಣ್ಣು, ತುಂಬ್ರಿ ಹಣ್ಣು ಅಂತೇಳಿ. ಈ ಹೆಸರು ಹೇಳಿದ ತಕ್ಷಣ ನಿಮಗೆ ಗೊತ್ತಾಗಿರ್ಬೋದೇನೋ. ಸೊ ಇವಾಗ ಅದೇ ಪ್ಲೇಸಲ್ಲಿ ಬಂದಿದ್ದೀವಿ. ಒಂದು 4 ಜನ ಇದ್ದೀವಿ. ಒಬ್ಬ ಕಾರವಾರದಿಂದ ಕರೆಸಿದ್ದೀವಿ ಒಬ್ಬರನ್ನ. ಇಲ್ಲಿದ್ದಾನೆ ನೋಡಿ. ಒಂದು 4 ಜನ ಇದ್ದೀವಿ. ಈ ಹಣ್ಣನ್ನ ಕೀಳೋದಕ್ಕಂತೂ ಆಗಲ್ಲ, ದೊಡ್ಡ ದೊಡ್ಡ ದೈತ್ಯ ಮರಗಳು. ಏನಂದರೆ ಪ್ರಾಣಿಗಳೇನಾದರೂ ಕೀಳಕ್ಕೆ ಟ್ರೈ ಮಾಡಿ ಕೆಳಗೆ ಬಿದ್ದಿರೋದು ಅಥವಾ ಹಣ್ಣಾಗಿ ಕೆಳಗೆ ಬಿದ್ದಿರೋದನ್ನ ನಾವು ಈಗ ಆಸೆ ತಿನ್ನಕ್ಕೆ ಹೋಗ್ತಾ ಇದ್ದೀವಿ. ಅದು ಸ್ಮೆಲ್ ಹೆಂಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಹಾ ಹಾ, ಸೂಪರಾಗಿರುತ್ತೆ. ಬನ್ನಿ ಹಣ್ಣನ್ನು ತಿನ್ನೋಣ. ನಮಗೆ ಚಿಕ್ಕವರಿಂದ ಬಂದು ಬಂದು ಗೊತ್ತಿರುತ್ತೆ ಎಲ್ಲೆಲ್ಲಿ ಸಿಗುತ್ತೆ, ಎಲ್ಲೆಲ್ಲಿ ಮರಗಳಿದೆ ಅಂತೇಳಿ. ಸೊ 4 ಮರಗಳಿದೆ, ಆ ಮರಗಳ ಹತ್ರ ಬಂದಿದ್ದೀವಿ ಈಗ. ಅದರಲ್ಲಿ 4 ಮರದಲ್ಲಿ ಇದೊಂದು ಮರ ಇಲ್ಲಿದೆ, ಇಲ್ಲಿ ಕಾಣುತ್ತೆ ನೋಡಿ, ದೊಡ್ಡಕ್ಕೆ ದೈತ್ಯ ಮರ. ಇದ್ರ ಬುಡದಾಗೆಲ್ಲ ಬಿದ್ದಿರುತ್ತೆ. ಆ ಬಂದ ತಕ್ಷಣನೇ ಒಂದು ಹಣ್ಣು ಸಿಕ್ತು. ಈಗಾಗಲೇ 2 ಜನ ಹುಡುಗರಲ್ಲಿ ಹೋಗಿ ಎಲ್ಲ ಹೆಕ್ತಾ ಇದ್ದಾರೆ ನೋಡಿ. ಹಣ್ಣು ತೋರಿಸ್ಬಿ.
ಆಯ್.
ನೋಡಿ ಈ ಥರ ಇರುತ್ತೆ. ನೀವು ನೋಡಿರ್ತೀರಾ, ಸುಮ್ಮನೆ ಯೂಟ್ಯೂಬಲ್ಲಿ ಹೇಳಬೇಕಲ್ಲ ಅಂತ ಹೇಳ್ತಾ ಇರೋದು.
10 ರೂಪಾಯಿ ಐಸ್ ಕ್ರೀಮ್ ಟಬ್ ಇರುತ್ತಲ್ಲ ಅದ್ರಲ್ಲಿ.
ಹಾಂ ಹಾಂ, 10 ರೂಪಾಯಿ ಐಸ್ ಕ್ರೀಮ್ ಟಬ್ ಇದ್ದಂಗೆ ಇರುತ್ತಲ್ಲ, ಸೇಮ್ ಡಿಸೈನ್ನ ಕಾಪಿ ಮಾಡಿದ್ದಾರೆ ಅವರಲ್ಲ.
ಹಾಂ.
ನೋಡಿ ಈ ಥರ ಇರುತ್ತೆ. ಇದು ಹೊಡೆದು ತಿನ್ನೋಣ. ಸುಮಾರು ಹೆಕ್ಕೋದಿದೆ, ಒಂದು ಚೀಲ ಬೇರೆ ತಂದಿದ್ದೀವಿ. ಈಗ ಒಳಗೆ ಹೋಗೋಣ, ಅಲ್ಲಿ ಕೆಳಗೆ ಬಿದ್ದಿರೋ ತೋರಿಸ್ತೀನಿ ನಾನೀಗ.
ಓಹೋ, ಇಲ್ಲೆಲ್ಲ ಬಿದ್ದಿದೆ ನೋಡಿದೆ. ಇಲ್ಲಿ ನೋಡಿ, ಇದೊಂದು, ಇಲ್ಲೊಂದು. ಓಹೋ, ಚೀಲ ತಂದಿಕ್ಕೇನು ಲಾಸ್ ಇಲ್ಲ, ಸಾಕಷ್ಟು ಬಿದ್ದಿದೆ ನೋಡಿದೆ ಇದೆ. ಯಾಕಂದರೆ ಇದು ಹಣ್ಣು ಬಿಡೋ ಟೈಮ್ ಯಾವಾಗಂದರೆ ಫೆಬ್ರವರಿಯಿಂದ ಜೂನ್ ತನಕನೂ ಇರುತ್ತೆ. ಅಂದರೆ ಫೆಬ್ರವರಿ ಟೈಮಲ್ಲಿ ಕಾಯಿ ಬಿಡುತ್ತೆ, ಮಾರ್ಚ್ ಏಪ್ರಿಲ್ ಟೈಮಲ್ಲಿ ಹಣ್ಣಾಗೋ ಟೈಮು. ಈ ಟೈಮಲ್ಲಿ ಬಂದಿದ್ದಕ್ಕೆ ಸಾಕಷ್ಟು ಹಣ್ಣು ಸಿಕ್ಕಿದೆ, ಸಿಕ್ತಾನೂ ಇದೆ. ಆಹಾ, ನೋಡಿ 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 ನೋಡಿ, ಅಲ್ಲೆಲ್ಲ ಬಿದ್ದಿರುತ್ತೆ. ಈಗ ನಾವು ವೀಡಿಯೋ ಮಾಡ್ತಾ ಹೆಕ್ಕಕ್ಕೆ ಹೋದರೆ ಆಗೋದಿಲ್ಲ, ಯಾಕಂದರೆ ಅಲ್ಲಿ 4 ಜನ ಹುಡುಗರು ಬಂದಿದ್ದಾರೆ, 4 ಚೀಲ ತಂದಿದ್ದಾರೆ. ಮತ್ತು ನಾನು ವೀಡಿಯೋ ಮಾಡ್ತಾ ಕುತ್ಕೊಂಡ್ರೆ ನನಗಂತೂ ಹೆಕ್ಕಕ್ಕಾಗಲ್ಲ. ಆ ಬಡ್ಡಿ ಮಕ್ಕಳು ತುಂಬಿದವರು ಒಬ್ಬರು ಒಂದು ಕೊಡೋದಿಲ್ಲ. ಸೊ ಈಗ ಈ ಸ್ವಲ್ಪ ನಾನು ಪಾಸ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಹೆಕ್ಕಾದ್ಮೇಲೆ ಹಣ್ಣು ತಿನ್ನೋಣ. ಓಕೆನಾ? Ready ready. ಇಲ್ಲಿ ಹಣ್ಣು ಸಿಗ್ತೇವೆ ನೋಡಿ. ಓ ಬೇಗ ಈ ಥರ ಇರುತ್ತೆ ನೋಡಿ ಹೊಡೆದ್ಮೇಲೆ. ಅಣ್ಣ ತಿಂತಿದ್ದಾನೆ.
ಎಮ್ಮಿ ಎಮ್ಮಿ
ಎಮ್ಮೆಯ ದನವ ಇಮ್ಮ ತಿಂತಿದ್ದೆ ಹೆಂಗಿತ್ತ? ಎಮ್ಮೆಯ ದನವ, ಎಮ್ಮಿ ಎಮ್ಮಿ ಅಂತೆ.
ಎಮ್ಮಿ.
ಓಹೋ ನೋಡಿ, ಸುತ್ತಲೂ ಕಾಡು. ಉಣ್ಣೆ ಇನ್ನೊಂದು ತಲೆಮಾರು ನೆಕ್ಸ್ಟ್ ಅಲ್ಲ, ಹಾಂ ಒಂದು ತಲೆಮಾರು ತಿನ್ಬೋದು. ಇನ್ನು ನೆಕ್ಸ್ಟ್ ತಲೆಮಾರಿಗೆ ಇದೆಲ್ಲ ಏನಂದರೆ ಬಯಲಾಗಿರುತ್ತೆ ಅಂತ ಅನಿಸುತ್ತೆ. ಗೊತ್ತಿಲ್ಲ ಏನಾಗುತ್ತೆ, ದೇವರಿಗೆ ಗೊತ್ತು. ಕಾಡನ್ನು ಉಳಿಸಿ ಬೆಳೆಸಿ ಅಂತ ಹೇಳಿದ್ರಾಗೋದಿಲ್ಲ, ಸುಮ್ಮನೆ ಡೈಲಾಗಿ ಹೇಳ್ಬೇಕಷ್ಟೇ ನಿಮ್ಮ ಮುಂದೆ. ಅಲ್ಲಿ ನೋಡಿ ದೊಡ್ಡ ಮರ ಇದೆ, ಅದೇ ಮರ ನೋಡಿದೆ, ಸುತ್ತಲೂ ಇದೆ. ಈಗ ಒಂದು ಕಡೆ ಆಯಿತು, ಒಂದು ಮರದ್ದಾಯಿತು, ಇನ್ನು 3 ಮರ ಇದೆ. ಈಗ ನೆಕ್ಸ್ಟು ಹೋಗೋಣ, ಇನ್ನೊಂದು ಮರ ಕಡೆ ಹೋಗೋಣ. ಓಹೋ, ನಿಮ್ದು ಇದೇ ಕೆಲಸ ಅಲ್ದನ? ಸರಿ ಸರಿ, ಹಾಪಪ್ಪ. ಹಾಂ, ಮುಂದೆ ಮುಂದೆ
ಈಗ ಬತ್ತ ಈಗ ಬತ್ತ ಈಗ ವಿಲಿ
ತಡಿಯಲೇ, ತಡಿ ತಡಿ ತಡಿ. ಹಾಂ, ರೈಟ್ ರೈಟ್, ಹೋಯ್ಲಿ ಹೋಯ್ಲಿ. ಕಾಡು ಮಧ್ಯೆ ದಾರಿ ಇದು. ಓ ಓ ಓ ಓ,
ಮುಂದೆ ನಾಲ್ಕು ಬೇರೆ ಬರಲ್ಲ.
2 ಬೈಕು 5 ಜನ ಬಂದಿದ್ದೀವಿ. ಇದೊಂಥರ ಆಕಸ್ಮಿಕ vlog ಅಂತಲೇ ಹೇಳ್ಬೋದು, ಯಾಕಂದರೆ ಇದಕ್ಕೆ ಟೈಮ್ ಮಾಡ್ಕೊಂಡು ಬರ್ತೀವಿ ಅಂದರೆ ಸುಳ್ಳೇ ಅದು.
ಹೆಲ್ಮೆಟ್ ಹಾಕ.
ಈ ಥರ ಆಕಸ್ಮಿಕ ಬಂದಾಗಲೇ vlog ಮಾಡೋಕ್ಕಾಗೋದು. ನೋಡಿ ನೋಡಿ ಎಷ್ಟು ಚೆಂದ ಇದೆ, ತಂಪಾಗಿದೆ ಪ್ಲೇಸ್ ಮಾತ್ರ. ಹಾಂ, ರೆಡಿ ರೆಡಿ ಗೋ.
ಎರಡನೇ ಮರದ ಹತ್ರ ಬಂದಿದ್ದೀವಿ ನೋಡಿ. ಈಗ ಇಲ್ಲೇ ಹಿಂದೆ ಹೋಗ್ಬೇಕು. ಇನ್ನೆರಡು ಮರ ಆ ಕಡೆ ಇದೆ. ಯಾಕಂದರೆ ಚಿಕ್ಕಿಂದನೂ ಬಂದು ಗೊತ್ತಿರೋ ಜಾಗ ಅಲ್ಲ, ಲ್ಯಾಂಡ್ ಮಾರ್ಕ್ ಎಲ್ಲ ಅಂತ ಗೊತ್ತಿರುತ್ತೆ. ಹಾಂ, ಇದೇ ನೋಡಿ ಸ್ಪಾಟ್ ನಂಬರ್ 2, ಎರಡನೇ ಮರ. ಎಷ್ಟು ದೊಡ್ಡ ಇದೆ. ಲಾಸ್ಟ್ ಟೈಮ್ ವಿಡಿಯೋ ಹಾಕಿದಾಗ ನೋಡಿರ್ತೀರ, ಅದರಲ್ಲಿ ಕೆಲವೊಬ್ರು ಮಾತ್ರ ಮಾತ್ರ ನೋಡಿರ್ತೀರ. ಇಲ್ಲೆಲ್ಲ ಬಿದ್ದಿದೆ ನೋಡಿದೆ, ಹಾಳಾಗ್ಬಿಟ್ಟಿದೆ ಬಿದ್ದಿದ್ದು. ಓ, ಇಲ್ಲೊಂದು ಹಣ್ಣಿದೆ, ಹಣ್ಣು ನಂಬರ್ 1. ಸುಮಾರೆಲ್ಲ ಬಿದ್ದಿದೆ.
ನೋಡಿ ಫ್ರೆಂಡ್ಸ್, ಕಾಸಲ್ ಮರದ ಹತ್ರ ಕರ್ಕೊ ಬಂದು ಇದ್ರ ಮರ ಆಗ್ತಿದೆ.
ಈ ಮರದಲ್ಲಿ ಜಾಸ್ತಿ ಸಿಗ್ಲಿಲ್ಲ, ಯಾಕಂದ್ರೆ ಈಗ ಮಾತೆ ಮಲ, ಈಗ ಒಂದೆರಡು ಹಣ್ಣು ಬಿಡೋ ಟೈಮ್, ಅಂದರೆ ಹಣ್ಣಾಗೋ ಟೈಮು. ಇನ್ನೂ ರಾಶಿ ರಾಶಿ ಹಣ್ಣು ಬೇಕಂದರೆ ಏಪ್ರಿಲ್ ಮೇ ಟೈಮಲ್ಲಿ ಬಂದರೆ ಒಳ್ಳೆ ರಾಶಿ ರಾಶಿ ಹಣ್ಣು ಬೀಳುತ್ತೆ. ಅವಾಗ ಚೀಲಗಟ್ಟಲೆ ತುಂಬ್ಕೊಂಡು ಹೋಗ್ಬೋದು. ಈ ಸದ್ಯಕ್ಕೆ ಸಣ್ಣ ಚೀಲ ತುಂಬ್ಕೊಂಡು ಹೋದ್ರೆ ಕಷ್ಟ ಆಗಿದೆ. ನೋಡೋಣ ಎಷ್ಟು ಸಿಗುತ್ತೆ ನೋಡೋಣ. ಮೂರನೇ ಮರ ಕಡೆ ಹೋಗೋಣ. ಈಗ ಮೂರನೇ ಮರದ ಹತ್ರ ಬಂದಿದ್ದೀವಿ. ಇದು ಆ್ಯಕ್ಚುಲಿ ನಾವು ಯಾವ ಟೈಮಲ್ಲಿ ಬರ್ಬೇಕಂದ್ರೆ ಏಪ್ರಿಲ್ಲು, ಮೇ, ಜೂನ್ ಆ ಟೈಮಲ್ಲಿ ಬಂದರೆ ಹಣ್ಣುಗಳು ಸಿಗುತ್ತೆ. ಯಾಕಂದರೆ ಇದು ಆಕಸ್ಮಿಕ ಭೇಟಿ ಆಗಿರುವುದರಿಂದ ಸ್ವಲ್ಪ ಬೇಗನೆ ಬಂದಂಗಾಯ್ತು. ಹಣ್ಣುಗಳು ಜಾಸ್ತಿ ಸಿಗ್ತಾ ಇಲ್ಲ, ನಿರಾಶೆ ಏನಿಲ್ಲ, ತಿನ್ನುವಷ್ಟು ಮನೆ ತಗೊಂಡು ಹೋಗುವಷ್ಟು ಸಿಗ್ತಾ ಇಲ್ಲ. ಸುಮಾರು ಹೋದ ವರ್ಷ ಬಿದ್ದಿರೋ ಇವೆಲ್ಲ ಹೋದ ವರ್ಷ ಬಿದ್ದಿರೋ ಕಾಯಿಗಳು ಒಣಗೋಗಿದೆ. ಮತ್ತೇನಂದರೆ ಈ ಕಾಡಲ್ಲಿ ಇರುವುದರಿಂದ ಪ್ರಾಣಿ ಪಕ್ಷಿಗಳೆಲ್ಲ ತಿನ್ಕೊಂಡು ಹೋಗುತ್ತಾ, ಮತ್ತು ಅದಕ್ಕೂ ಬೇಕಲ್ಲ, ಮನುಷ್ಯನ ಥರ ಬದುಕಬೇಕಲ್ಲ. ಸೊ ಹಾಗೆ ಅದು ಅವುಗಳೆಲ್ಲ ತಿಂದು ಉಳಿದಿದ್ದು ನಮಗೆ ಸಿಕ್ಕರೆ ಸಿಗ್ದಂಗೆ, ಇಲ್ಲ ಅಂದರೆ ಇಲ್ಲ. ಬಂದಿದ್ದಕ್ಕೇನೋ ನಿರಾಶೆ ಏನಿಲ್ಲ, ನಿರಾಶೆ ಪಡುವಂಥದ್ದೇನಿಲ್ಲ. ಒಂದು ಸ್ವಲ್ಪ ಸಿಕ್ಕಿದೆ, ಇನ್ನೊಂದು ಸಿಕ್ತಪ್ಪ ಇಲ್ಲಿ ಕಾಯಿ ಅಂತಾರ. ಓಕೆ, ಒಂದು ಕಾಯಿ ಸಿಕ್ತು. ಇದೆ ನೋಡಿ ದೊಡ್ಡ ಮರ. ಇಷ್ಟು ದೊಡ್ಡ ಮರ ನೋಡಿ, ಒಂದು 100 ಅಡಿ ಮೇಲಿಲ್ಲ, 100 ಅಡಿ ಇದೆ, 100 ಅಡಿ ಮೇಲಿದೆ. ಓಕೆ, ಈಗ ಮುಂದಿನ ಮರ ಕಡೆ ಹೋಗೋಣ. ಇಲ್ಲ ಅಂತಿಲ್ಲ, ಹಾಂ ಇಲ್ಲವಾ.
ಮುಳ್ಳಿತ್ತು ಎಲ್ಲಿ ಅಂತ ಗೊತ್ತಾಗ್ತಿಲ್ಲಲ್ಲ. ಇದೇ ಮರ, ಇದೇ ಮರ ಸಿಕ್ಕಾಪಟ್ಟೆ ಬಿದ್ದಿರುತ್ತಂತ ಹೇಳಿ ಹೇಳಿ.
Emotional damage.
ಅದೇ ಮರ ನೋಡಿ ಅಷ್ಟು ದೊಡ್ಡಕ್ಕಿದೆ. ಇದು 1 2 3 4ನೇ ಮರ ಇದು. ಎಲ್ಲೂ ಬಿಡಲಿಲ್ಲಪ್ಪ ಅಂದರೆ ಈ ಕಾಯಾಗೋ ಟೈಮಲ್ಲ. Okay okay okay. ಹಾಂ ನೋಡಿ, ಇದೇ ಹಣ್ಣು ನೋಡಿ, ತುಂಬ್ರಿ ಹಣ್ಣು ಅಂತಾರೆ ಇದಕ್ಕೆ. ಇದು ಒಡೆದು ತೋರಿಸ್ತೀನಿ ನೋಡಿ,
ಬಿಜಿ ಬಿಜಿ ಅಂತ
ಈ ಥರ ಇರುತ್ತೆ. ಇದು ರುಚಿ ಹೆಂಗಿದೆ ಅಂದರೆ ತುಂಬ ಸ್ವೀಟಾಗಿರುತ್ತೆ, ಸ್ವೀಟಾಗಿರುತ್ತೆ. ಇದು ಒಳಗಿಂದ ಹೆಂಗೆ ಅಂದರೆ ಈ ಥರ ಇರುತ್ತೆ. ಈ ಸ್ಮೆಲ್ಲು, ಇದು ವಾಸನೆ ಹೆಂಗಂದರೆ, ವಾಸನೆ ಎಷ್ಟು ಚಂದ ಅಂದರೆ ವಾ, ಒಳ್ಳೆ ಮನಸ್ಸಿಗೆ ಮುದ ಅನ್ಸುತ್ತೆ.
ಬರ್ತದೆ.
ತುಂಬ ರುಚಿಯಾಗಿದೆ. You guys are unlucky, ನಾವು ವೆರಿ ಲಕ್ಕಿ. ನೋಡಿ, ಬಂದಿದ್ದಕ್ಕೆ ನಿರಾಶೆ ಏನಿಲ್ಲ, ಒಂದಿಷ್ಟು ಹಣ್ಣು ಸಿಕ್ತು. ಯಾಕೆ ಇದು ವರ್ಲ್ಡ್ ಮೋಸ್ಟ್ ಎಕ್ಸ್ಪೆನ್ಸಿವ್ ಫ್ರೂಟ್ ಅಂತ ಯಾಕೆ ಹೇಳ್ದೆ ಅಂದರೆ, ದೇವರನ್ನೇ ಹೇಳ್ತೀನಿ, ಇದು ಕೆಲವೊಂದು ಕಾಡಲ್ಲಿ ಸಿಗೋದು ಮಾತ್ರ. ಆಮೇಲೆ ಇದು ರೇರು, ಸಿಗೋದೇ ಇಲ್ಲ. ಕರೆಕ್ಟಾಗಿ ನಮ್ಮ ಕಾಡಲ್ಲೂ ಸಿಗುತ್ತೆ. ದೇವರನ್ನೇ ದುಡ್ಡು ಕೊಟ್ಟರು ಎಲ್ಲೂ ಸಿಗೋದಿಲ್ಲ, ಯಾವ ಸಂತೆಯಲ್ಲೂ ಸಿಗೋದಿಲ್ಲ. ಹೀಗೆ ಎಲ್ಲರೂ ಬಂದಾಗ ನಮಗೆ ಗೊತ್ತಿರೋ ಮರ ಒಂದು ನಾಲ್ಕಿದ್ದಾವೆ, ಅಲ್ಲಿ ಬಂದಾಗ ಮಾತ್ರ ಸಿಗೋದು. ಸೊ ಈ ಆ್ಯಕ್ಚುಲಿ ಇದು ಅಲ್ಪ ಸ್ವಲ್ಪ ಹಣ್ಣಾಗೋ ಟೈಮು. ಜಾಸ್ತಿ ಹಣ್ಣಾಗೋದು ಯಾವಾಗ ಅಂದರೆ ಏಪ್ರಿಲ್ ಮೇ ಹೇಳ್ದೆ ಅವಾಗ ಹೇಳ್ತಾ ಇದ್ನಲ್ಲ, ಏಪ್ರಿಲ್ ಮೇ ಜೂನ್ ಟೈಮಲ್ಲಿ ಆಗುತ್ತೆ. ಸೊ ಇನ್ನೊಂದು vlog ಮಾಡ್ತೀನಿ ರಾಶಿ ರಾಶಿ ಸಿಕ್ಕಿದಾಗ. ಸರಿ, ಈ ವಿಡಿಯೋ ಇಲ್ಲಿಗೆ ಸೈನಿಂಗ್ ಔಟ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಸಿಗ್ತೀನಿ. ಮತ್ತು ಬಾಯ್ ಬಾಯ್.